ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಏನಾಗ್ತದೆ ಇಲ್ಲಿ? ವೈಷ್ಣವ್ಗೆ ಕೊಟ್ಟೆ ಬಿಟ್ಲ ಚಮಕ್ನ ಲಕ್ಷ್ಮಿ. ಹಾಗಾದ್ರೆ ಆಗಿದ್ದೇನು? ಸೂಪರ್ ಜೋಡಿ ಕಾಂಪಿಟೇಷನ್ಗೆ ಹೇಗೆ ರೆಡಿ ಆಗ್ತಾ ಇದ್ದಾರೆ, ಸಿದ್ಧತೆ ಆಗ್ತಿದ್ದಾರೆ. ಈ ಕಡೆ ವೈಷ್ಣವ್ ತಂದೆ ಹೇಗೆ ಕ್ಲಾಸ್ ತಗೊಂಡ್ಬಿಟ್ರು ಕೃಷ್ಣ ಅವರು, ಇದೆಲ್ವನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ಏನು ವೈಷ್ಣವ್ ಜೊತೆ ಚಾಲೆಂಜ್ ಮಾಡ್ತಾಳೆ, ಜೊತೆಗೆ ವೈಷ್ಣವ್ ಖಂಡಿತ ಗೆಲ್ಲುವುದಕ್ಕೆ ಸಾಧ್ಯನೇ ಇಲ್ಲ, ಆ ರೀತಿ ಆಗೋದಕ್ಕೆ ತನ್ ಬಿಡೋದು ಇಲ್ಲ ಅಂತ ಅನ್ಕೋತಾಳೆ. ಆದ್ರೆ ಇಲ್ಲಿ ಕಾವೇರಿ ಅವ್ರಿಗೆ ಟೆನ್ಷನ್ ಆಗ್ಬಿಟ್ಟಿದೆ. ಆಲ್ರೆಡಿ ಅವರು ಅವ್ರ ಅಮ್ಮಂಗೆ ಕಾಲ್ ಮಾಡಿ ಬೈಸ್ಕೊಂಡಿದ್ದಾಗಿತ್ತು. ಈ ಕಡೆ ರಘು ಗೊತ್ತಾದ್ರೆ ಏನಾಗತ್ತೆ ಕತೆ ಅಂತ ಗೊತ್ತದೆ ಅಲ್ವಾ ಅವ್ನಿಗೆ, ಇನ್ನೂ ಕೂಡ ವಿಷಯ ಗೊತ್ತಿಲ್ಲ. ಇದೇ ರೀತಿ ಆದ್ರೆ ಮುಂದೆ ಹೇಳ್ಬೇಕಾಗತ್ತೆ ಎಚ್ಚರಿಕೆಯಿಂದಲೇ. ಆಮೇಲೆ ಏನೇ ಆದ್ರೂ ಅದಕ್ಕೆ ನಾವ್ ಜವಾಬ್ದಾರರಲ್ಲ ಅಂತ ಕಾರುಣ್ಯ ಅವರು ಎಚ್ಚರಿಕೆ ಕೊಟ್ಟಿದ್ರು. ಕಾವೇರಿ ಅವ್ರಿಗೆ ಏನಾದ್ರೇನು ಯಾರೇ ಆದ್ರೇನು ಯಾವುದೇ ರೀತಿ ವ್ಯತ್ಯಾಸ ಇಲ್ಲ. ಅವರ ಒಂದು ನಸ್ಕುಳಿತನದ ನಾಟಕನ ಮಾಡೇ ಮಾಡ್ತಾರೆ. ಹೀಗೆ ಬದಲಾಗ್ಬೇಕು ಆ ರೀತಿ ಬದಲಾಗ್ತಾರೆ. ಹಾಗಾಗಿ ಅವರು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡೋದೇ ಇಲ್ಲ. ಮತ್ತೆ ಫುಲ್ ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಮಗ ಬದಲಾಗ್ಬಿಟ್ಟಿದ್ದಾನೆ, ಇಲ್ಲಿ ಲಕ್ಷ್ಮಿ ಕೂಡ ವೈಷ್ಣವ್ನ ಬದಲಾಯಿಸ್ತೀನಿ, ಅವ್ನ ಪ್ರೀತಿನ ಪಡ್ಕೋತೀನಿ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಇಲ್ಲಿ ವೈಷ್ಣವ್ ಫುಲ್ ಎಕ್ಸೈಟ್ ಅಲ್ಲಿದ್ದಾನೆ ಸೂಪರ್ ಜೋಡಿ ಕಾಂಪಿಟೇಷನ್ಗೆ ಹೋಗೋದಕ್ಕೆ. ಜೊತೆಗೆ ನನ್ನ ಹತ್ರ ಕೂಡ ಒಂದು ಮಾತು ಕೂಡ ಹೇಳಲಿಲ್ಲ ಅಂತ ಏನ್ ಮಾತಾಡಿರ್ಬಹುದು ವೈಷ್ಣವ್ ಜೊತೆ ಕೀರ್ತಿ ಅನ್ನೋದನ್ನ ತಿಳ್ಕೊಡೋ ಕುತೂಹಲ ಹುಟ್ಟುತ್ತದೆ. ಅದಕ್ಕೋಸ್ಕರನೇ ಕೀರ್ತಿ ಕಾಲ್ ಮಾಡ್ತಾರೆ. ಆಗಿಂದ ಕಾಲ್ ಮಾಡ್ತಾ ಇದ್ದೀನಿ ಕೀರ್ತಿ, ಏನ್ ಮಾಡ್ತಿದ್ಯಾ ನೀನು? ಅಷ್ಟೊತ್ತಿಂದ ಕಾಲ್ ಮಾಡಿದ್ರು ಫೋನ್ ಯಾಕೆ ಪಿಕ್ ಮಾಡ್ತಿಲ್ಲ? ಅವಾಗ ಕಾಲ್ ಮಾಡಿದಾಗ ನಿಮ್ಮಮ್ಮ ಪಿಕ್ ಮಾಡಿದ್ರು ಗೊತ್ತಾ, ಕಾರುಣ್ಯ ಬಾಯಿಗೆ ಬಂದಂಗೆ ಬೈದು, ನಿನ್ನ ಹಾಳಾಗ್ತಿರೋದೇ ನನ್ನಿಂದ, ನನ್ನ ಜೊತೆ ಸೇರಿ ನನ್ನ ಸಹವಾಸ ಮಾಡಿ ಹಾಳಾಗ್ತಿದ್ಯಾ ಅಂತ ನನಗ್ ಬೈದ್ರು ಗೊತ್ತಾ ಅಂತ ಹೇಳ್ತಿದ್ರೆ, ಅಯ್ಯೋ ಆಂಟಿ ಅಮ್ಮನ ಬಗ್ಗೆ ವರಿ ಮಾಡ್ಕೋಬೇಡಿ ನೀವು ಅಂತ ಹೇಳ್ತಾರೆ. ಸರಿ, ಎಲ್ಲಿ ಹೋಗಿದ್ದೆ ನೀನು, ಏನ್ ಹೇಳಿದ್ಯಾ ಅಂತದ್ನ ವೈಶ್ಗೆ ನೀನು, ಯಾಕೆ ಅವನು ಈ ರೀತಿ ಬದಲಾಗಿದ್ದಾನೆ, ಏನ್ ಮಾಡ್ತಿದ್ಯಾ ಕೀರ್ತಿ ನೀನು, ನೀನ್ ಮಾಡ್ತಿರೋ ಕೆಲಸ ನಿಂಗೆ ಸರಿ ಅನ್ನಿಸ್ತಿದ್ಯಾ ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ದಾರೆ. ಅಯ್ಯೋ ಆಂಟಿ ಕೂಲ್ ಡೌನ್ ಆಂಟಿ, ನಾನು ಏನೂ ಕೂಡ ಮಾಡಿಲ್ಲ, ಏನ್ ಮಾಡ್ಬೇಕೋ ಅದೇ ಮಾಡಿದ್ದೀನಿ, ಅದರಿಂದ ನಮ್ಗೇನೆ ತುಂಬಾ ಒಳ್ಳೇದಾಗತ್ತೆ ಅಂತ ಹೇಳಿ ತಾನು ಏನ್ ಮಾಡ್ದೆ ಈ ಕಡೆ ವೈಷ್ಣವ್ಗೆ ಹೇಗ್ ಮರಿಬೇಕು, ದಯವಿಟ್ಟು ಹೇಳು ವೈಷ್ಣವ್ ಅಂತ ಹೇಳಿದ್ದು. ಜೊತೆಗೆ ನನಗೆ ನೀನು ಮರೆಯೋಕ್ಕಾಗಲ್ಲ ಅಂತ ಹೇಳಿದ್ದು, ಕಣ್ಣೀರು ಹಾಕಿದ್ದು, ಅವರಿಬ್ಬರ ಪ್ರೀತಿ ಕ್ಷಣಗಳನ್ನ ನೆನಪು ಮಾಡಿದ್ದು, ನಂತರ ಈ ಕಡೆ ಚಾಲೆಂಜ್ ಹಾಕಿದ್ದು, ನನ್ನಷ್ಟು ಪ್ರೀತಿ ಮಾಡೋಕೆ ಲಕ್ಷ್ಮಿನ ನಿನ್ನಿಂದ ಸಾಧ್ಯವೇ ಇಲ್ಲ, ಎರಡು ತಿಂಗಳು ಟೈಮ್ ಕೊಡ್ತೀನಿ, ಆ ಚಾಲೆಂಜಲ್ಲಿ ಏನಾದರೂ ನೀನು ನನ್ನಷ್ಟು ಪ್ರೀತಿ ಮಾಡದೇ ಇದ್ರೆ ಖಂಡಿತ ಚಾಲೆಂಜಲ್ಲಿ ಸೋಲ್ತೀಯ, ನಾನು ಲಕ್ಷ್ಮಿಗೆ ಎಲ್ಲ ವಿಷಯನ ಕೂಡ ಹೇಳ್ತೀನಿ ಅಂತ ಪ್ರತಿಯೊಂದನ್ನ ಕೂಡ ಹೇಳ್ತಾರೆ. ವೈಷ್ಣವ್ ಕೂಡ ಚಾಲೆಂಜ್ ಅಕ್ಸೆಪ್ಟ್ ಮಾಡಿದಾನೆ. ಖಂಡಿತ ಅದು ಅವನಿಂದ ಸಾಧ್ಯ ಇಲ್ಲ, ನನ್ನನ್ನು ಎಷ್ಟು ಪ್ರೀತಿ ಮಾಡಿದ್ನು ಅದಂತೂ ಅವನಿಂದ ಸಾಧ್ಯನೇ ಇಲ್ಲ ಹೊಸ ಜೀವನನ ಒಂದು ಪ್ರೀತಿಯೊಂದಿಗೆ ಅವ್ರ ಜೊತೆ ಶುರು ಮಾಡೋದಕ್ಕೆ ಅಂತ ಕೀರ್ತಿ ಹೇಳ್ತಿದ್ರೆ ನೀನ್ ಮುಟ್ಟಾಳ್ತನಕ್ಕೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಕೀರ್ತಿ. ಏನ್ ಅನ್ಕೊಂಡಿದ್ಯಾ ನೀನ್? ನೋಡಿದ್ರೆ ಈ ರೀತಿ ಅಂತ ಅನ್ಕೊಂಡಿದ್ಯಾ, ಅದು ಉಲ್ಟಾ ಹೊಡೆದ್ರೆ ಏನ್ ಮಾಡ್ತೀಯ? ನಾಟಕ ಮಾಡೋಕ್ಕೆ ಹೋಗ್ತಿದ್ಯಲ್ಲ ನೀನು, ಈ ನಾಟಕ ಅವಶ್ಯಕತೆ ಇತ್ತು ಅಂತ ಅನ್ಕೊಂಡಿದ್ಯಾ? ಈಗ ವೈಷ್ಣವ್ಗೆ ಲಕ್ಷ್ಮಿ ಮೇಲೆ ಪ್ರೀತಿ ಇಲ್ಲ ಅನ್ನೋದು ಎಷ್ಟು ನಿಜನೋ ಅದೇ ರೀತಿ ನಿನ್ನ ಮೇಲೆ ತುಂಬಾನೇ ಕೋಪ ಇದೆ, ಸಿಟ್ಟಿದೆ ಅನ್ನೋದು ಅಷ್ಟೇ ನಿಜ. ನಿನ್ ಮೇಲಿರೋ ಸಿಟ್ಟಿಗೆ ಅವ್ನು ಏನೋ ಮಾಡೋಕ್ ಹೋಗಿ ಲಕ್ಷ್ಮಿನ ಪ್ರೀತಿಲಿ ಬಿದ್ಬಿಟ್ರೆ ಏನ್ ಮಾಡ್ತೀಯ? ಲಕ್ಷ್ಮಿನ ಪ್ರೀತಿಸೋಕ್ ಶುರು ಮಾಡಿದ್ರೆ ಏನ್ ಮಾಡ್ತೀಯ ಅಂದಾಗ, ಅಯ್ಯೋ ಆಂಟಿ ಆ ರೀತಿ ಏನು ಆಗಲ್ಲ ಅಂದಾಗ, ನಿನ್ ತಲೆ ಆಗಲ್ವಂತೆ, ಆಗಲ್ಲ, ನಿನ್ ನಂಬ್ಕೊಂಡಿದ್ದೀನಲ್ಲ, ನನಗ್ ತಲೆ ಚಚ್ಕೋಬೇಕು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈ ಹುಡುಗಿ ಬಾಯಿಂದ ಆಗೋ ಕೆಲಸ ಅಂತಿಂತದ್ದೆಲ್ಲ ಏನೇನೋ ಮಾಡ್ತಾಳೆ, ನಾನೇ ಏನಾದ್ರೂ ಯೋಚನೆ ಮಾಡ್ಬೇಕು ಅಂತ ಕೈ ಕೈ ಹಿಸ್ಕೊಂಡು ಯೋಚನೆ ಮಾಡ್ತಾ ಇದ್ರೆ ಆ ಕಡೆ ಕೃಷ್ಣರು ಮಗನ್ ತರಾಟೆಗೆ ತಗೊಂಡು ಕಪಾಳಕ್ ಬಾರಿಸ್ತಿದ್ದಾರೆ. ಏನ್ ಮಾಡ್ತಿದ್ದ ವೈಷ್ಣವ್ ನೀನು, ಏನ್ ಮಾತಾಡ್ತಿದ್ದೆ ನೀನು, ನೀನ್ ಮಾಡಿದ್ ಸರಿನಾ ಅಂತ ಪ್ರಶ್ನೆ ಮಾಡ್ತಿದ್ರೆ ಏನಪ್ಪಾ ಹೇಳ್ತಿದ್ರ ನೀವು, ಏನ್ ಕೇಳಿಸ್ಕೊಂಡ್ರಿ ನೀವು ಅಂತ ಕೇಳ್ತಿದ್ದಾನೆ. ಏನ್ ಕೇಳಿಸ್ಕೋಬೇಕು ಅದನ್ನ ಕೇಳಿಸ್ಕೊಂಡೆ, ಅಲ್ಲೇ ಬಂದು ತೆಗ್ದು ಬಾರ್ಸೋಣ ಅಂತ ಅನ್ಕೊಂಡಿದ್ದೆ, ಆದ್ರೆ ಬೇಡ, ಸುಮ್ನೆ ಸೀನ್ ಕ್ರಿಯೇಟ್ ಆಗತ್ತೆ ಅಂತ ಮೌನವಾಗಿ ಬಂದು ಇಲ್ಲಿ ನಿನ್ಗೋಸ್ಕರ ಕಾಯ್ತಿದ್ದೀನಿ. ನಾನು ಎಲ್ಲಾ ಕೇಳಿಸ್ಕೊಂಡೆ ವೈಷ್ಣವ್, ಏನ್ ಅನ್ಕೊಂಡಿದ್ಯಾ? ಆ ಹುಡ್ಗಿ ಯಾಕೆ ನಿಮ್ಮಿಬ್ರು ನಡುವೆ ಬರ್ಬೇಕು? ಆ ಶನಿ ಆಲ್ರೆಡಿ ನಿನ್ನ ಬಿಟ್ಟು ಹೋದ್ಮೇಲೆ ಅವಳು ಕಟ್ಕೊಂಡು ನಿನ್ಗೇನಾಗ್ಬೇಕು? ಚಾಲೆಂಜ್ ಮಾಡ್ತಾ ಇದ್ಯಾ? ಹಾಗಿದ್ರೆ ಲಕ್ಷ್ಮಿನ ಅವಳ ಜೊತೆ ಚಾಲೆಂಜ್ಗೋಸ್ಕರ ಲಕ್ಷ್ಮಿನ ಪ್ರೀತಿಸೋ ತರ ನಾಟಕ ಮಾಡ್ತೀಯ? ಒಮ್ಮೆ ಲಕ್ಷ್ಮಿಗೆ ಒಂದಿನ ಗೊತ್ತಾದ್ರೆ ಏನ್ ಮಾಡ್ತೀಯ? ಆಗ ಅವಳು ನಿನ್ನ ಕ್ಷಮಿಸ್ತಾಳೆ ಅನ್ಕೊಂಡಿದ್ಯಾ? ಅವಳ ಮನ್ಸಿಗೆ ಎಷ್ಟು ಆಗತ್ತೆ ಆಗತ್ತೆ ಅಂತ ಗೊತ್ತಾ? ಹೋಗ್ ಕೀರ್ತಿ ಅವ್ರ ಜೊತೆ ಚಾಲೆಂಜ್ ಮಾಡಿ ಆ ಚಾಲೆಂಜಲ್ಲಿ ಗೆಲ್ಲೋದಕ್ಕೋಸ್ಕರ ನನ್ನ ಪ್ರೀತಿ ಮಾಡೋ ತರ ನಾಟಕ ಮಾಡಿದ್ರು ಅಂತ ಆ ಪಾಪದ ಹುಡ್ಗಿನ ಯಾಕೋ ಬಳಸ್ಕೋತಿದ್ಯಾ? ನಿನ್ ಹೆಂಡ್ತಿನೇ ನೀನು ಪಣ ಕೆಡ್ತಿದ್ಯಾ? ಎಂತ ಮನುಷ್ಯನೋ? ಒಬ್ರು ಮನ್ಸ್ಗೆ ಹರ್ಟ್ ಆಗ್ಬಾರ್ದು, ಒಬ್ಬ ಫೀಲಿಂಗ್ಸ್ಗೆ ಬೆಲೆ ಕೊಡ್ಬೇಕು ಅನ್ನೋ ರೀತಿ ಸಂಸ್ಕಾರ ಕೊಟ್ಟು ಬೆಳೆಸಿದೀವಿ ನಾವು, ಹಾಗೆ ಅನ್ಕೊಂಡಿದೀವಿ. ಹಾಗಿದ್ರೆ ನಾವು ಅನ್ಕೊಂಡಿರೋದೇ ತಪ್ಪು ಅಂತ ಹೇಳ್ತಿದ್ಯಾ ವೈಶ್ ಅಂತ ಕೇಳ್ತಿದ್ರಪ್ಪ, ನೀವ್ ಏನ್ ಕೇಳಿಸ್ಕೊಂಡ್ರಿ ದಯವಿಟ್ಟು ಅರ್ಥ ಮಾಡ್ಕೊಡಿ, ನಾನು ಕೂಡ ನನ್ನ ಪ್ರಯತ್ನ ಮಾಡ್ತಿದ್ದೀನಿ. ಈ ರೀತಿ ಆದ್ರೆ ಖಂಡಿತ ಅವಳು ದೂರ ಇರ್ತಾಳೆ, ನಾವು ಆರಾಮಾಗಿರ್ಬಹುದು ಅಂತ ವೈಷ್ಣವ್ ಹೇಳ್ತಿದ್ದಾನೆ. ಏನ್ ಆರಾಗಿ ಆರಾಮಾಗಿರ್ಬೋದು ಮಣ್ಣು? ಯಾವತ್ತೂ ಕೂಡ ಪ್ರೀತಿ ಅನ್ನೋದು ಪ್ರಯತ್ನದಿಂದ ಬರಬಾರ್ದು ವೈಷ್ಣವ್. ಅದ್ ಏನೇ ಇದ್ರು ಅದಕ್ಕದೇ ಮನ್ಸಲ್ಲಿ ಹುಟ್ಟಬೇಕು, ಆಗ ಮಾತ್ರ ಆ ಒಂದು ಪ್ರೀತಿ ಸಂಬಂಧ ಗಟ್ಟಿಯಾಗಿರೋಕ್ ಸಾಧ್ಯ. ಅದನ್ ಬಿಟ್ಟು ಅವಳ ಜೊತೆ ಚಾಲೆಂಜ್ ಹಾಕಿದೀನಿ ಅಂತ ಚಾಲೆಂಜಲ್ಲಿ ಗೆಲ್ಬೇಕು ಅನ್ನೋ ಕಾರಣಕ್ಕೆ ನೀನ್ ಅವಳ ಜೊತೆ ನಾಟಕ ಮಾಡ್ಕೊಂಡು ಪ್ರೀತಿ ಮಾಡ್ತಿದ್ರೆ ಅದ್ ಸರಿ ಅಂತ ಅನ್ಕೊಂಡಿದ್ಯಾ? ಒಂದಿನ ಗೊತ್ತಾದಾಗ ಎಂತ ಅನಾಹುತ ಆಗುತ್ತೆ ಅಂತ ಗೊತ್ತಾ? ಆ ಹುಡ್ಗಿಗೆ ತುಂಬಾ ತಾಳ್ಮೆ ಇದೆ ಕಣೋ. ಆ ತಾಳ್ಮೆ ಇರೋದ್ರಿಂದನೇ ಇವತ್ತಿಗೂ ನಮ್ಮ ಮನೇಲಿ ನೆಮ್ಮದಿ ಅನ್ನೋದಿರೋದು. ಆ ತಾಳ್ಮೆ ನಿನ್ ಪ್ರೀತಿಗೋಸ್ಕರ ಕಾಯುತ್ತಾ? ನೀನು ಅವಳನ್ನ ಪ್ರೀತಿ ಮಾಡೋದಕ್ಕೆ ಮನ್ಸ್ ಮಾಡು, ಆಗ ಎಲ್ಲ ಕೂಡ ಆಗತ್ತ. ಪ್ರಯತ್ನದಿಂದ ಹುಟ್ಟಲ್ಲ ಅಪ್ಪ ಪ್ರೀತಿ ಅನ್ನೋದು ಅಂತ ಬುದ್ಧಿ ಹೇಳ್ತಾರೆ. ದಯವಿಟ್ಟು ಅಂತ ಕೆಲಸ ಮಾಡ್ಬೇಡ ಅಂತ ಹುಡ್ಗಿನ ಪಡೆಯೋದಕ್ಕೆ ಪುಣ್ಯ ಮಾಡಿದೆ. ಆ ಹುಡ್ಗಿ ನಿನ್ ಮೇಲೆ ಪ್ರಾಣ ಜೀವನ ಇಟ್ಕೊಂಡಿದ್ದಾಳೆ ಅಂತ ಹುಡ್ಗಿ ಮನ್ಸ್ಗೆ ಪ್ರೀತಿಯನ್ನು ನಾಟಕದಲ್ಲಿ ನೀನು ಹರ್ಟ್ ಮಾಡ್ಬೇಡ ವೈಶ್. ನನ್ನ ಮಗ ಹರ್ಟ್ ಮಾಡಲ್ಲ ಅನ್ಕೊಂಡಿದ್ದೀನಿ. ಒಂದು ಒಳ್ಳೆ ಪ್ರಯತ್ನನ ಹಾಕೋದ್ರ ಮುಖಾಂತರ ಅವಳನ್ನ ಅರ್ಥ ಮಾಡ್ಕೊ, ಜೊತೆ ಓಡಾಡು, ಅವಳ ಮನಸ್ಸನ್ನ ಅರ್ಥ ಮಾಡ್ಕೊ, ಅವಳ ಭಾವನೆಗಳಿಗೆ ಸ್ಪಂದಿಸು, ಆಗ ತನ್ನಿಂದ ತಾನೇ ಪ್ರೀತಿ ಹುಟ್ಟುತ್ತೆ ಅಂತ ಹೇಳಿ ಹೊರಡ್ತಾರೆ. ನಂತರ ಈ ಕಡೆ ಲಕ್ಷ್ಮಿ ಅಂತೂ ತನ್ನ ವೈಶ್ ಕೇಳಿದ್ದೆ ತಡ ಸೂಪರ್ವಾಗಿ ಅಡ್ಗೆ ಮಾಡಿ ರೆಡಿ ಮಾಡ್ತಿದ್ರೆ ಸ್ಮೆಲ್ಲನ್ನೇ ತಡ್ಕೊಳಕ್ ಆಗ್ತಿಲ್ಲ ಅಂಕಿತ್ ಗಂಗಕ್ಕಂಗೆ. ಈ ಕಡೆ ಈ ಸ್ಪೆಷಲ್ ಊಟ ಏನೇ ಇದ್ರು ಅವ್ರಿಗೆ ಮಾತ್ರ, ನಾವು ಟಚ್ ಮಾಡೋಕ್ಕೂ ಸ್ಮೆಲ್ ಮಾಡೋಕ್ಕೂ ಬಿಡೋದಿಲ್ಲ ಅಲ್ವಾ ಅದಕ್ಕೆ ಅಂತಿದ್ರೆ ನಾನು ಆ ರೀತಿ ಹೇಳಿದ್ನ, ಯಾರು ಊಟ ಮಾಡಿದ್ರೇನು ಆ ರೀತಿ ಏನಿಲ್ಲ, ನೀನು ಕೂಡ ಟೇಸ್ಟ್ ಮಾಡ್ಬೋದು ಅಂತಾರೆ. ಇಲ್ಲ, ಸ್ಪೆಷಲ್ ಪರ್ಸನ್ಗೆ ಮಾಡಿರೋದನ್ನ ಸ್ಪೆಷಲ್ ಪರ್ಸನ್ನೇ ಟೇಸ್ಟ್ ಮಾಡಬೇಕು ಅಂತ ಅಂಕಿತ್ ಹೇಳ್ತಾನೆ. ನಂತರ ಈ ಕಡೆ ಗಂಗಕ್ಕ ಸುಪ್ರೀತಾ ಆಂಟಿ ಅಕ್ಕ ಕರೀತಾ ಇದ್ರು ಲಕ್ಷ್ಮಿ ಅಕ್ಕ ನಿಮ್ನ ಅಂತ ಹೇಳ್ತಿದ್ದಾಗೆ ಹೋಗೋಕೆ ಹೋದಾಗ ಅಲ್ಲೇ ಎಡವ್ತಾರೆ, ರಕ್ತ ಬರತ್ತೆ, ಎಲ್ರನ್ನೂ ಕೂಡ ಕೂಗ್ಬಿಡ್ತಾರೆ ಗಂಗಕ್ಕ. ನಂತರ ಫಸ್ಟ್ ಏಡ್ ಮಾಡ್ತಾರೆ. ಯಾವತ್ತೂ ಕೂಡ ಒಮ್ಮೆ ಕೂಡ ನಾನು ಕಿಚನ್ನಲ್ಲಿ ಈ ರೀತಿ ಪೆಟ್ ಮಾಡ್ಕೊಂಡಿರ್ಲಿಲ್ಲ, ಇದನ್ನೆಲ್ಲ ನೋಡ್ತಿದ್ರೆ ಏನೋ ಅಪಶಕುನ ಅಂತ ಅನ್ನಿಸ್ತದೆ ಅಂತ ಲಕ್ಷ್ಮಿ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ಲಕ್ಷ್ಮಿ ನೀನು? ಅಜ್ಜಿ ನಾನಾ ನೀನಾ ನಾನೇ ಅಂತ ಮಾತಾಡಲ್ಲ, ಯೋಚನೆ ಮಾಡಲ್ಲ, ನೀನ್ ಬೇರೆ ಅಂತ ಮಾತು ಯೋಚನೆ ಮಾಡ್ತಿದ್ಯಾ, ತಲೆ ಕೆಟ್ಟಿದ್ಯಾ ನಿನ್ಗೆ ಅಂತ ಹೇಳ್ತಿದ್ದಾರೆ. ಅಯ್ಯೋ, ಈ ಮನೇಲಿ ಇವಳಿಂದ ಅಂತ ದೊಡ್ಡದೇನಾಗಲ್ಲ ಬಿಡು, ಆದ್ರೆ ಒಂದ್ ಸಣ್ಣ ಜಗಳ ಒಂದು ಒಂದೆರಡು ಆರ್ಗ್ಯುಮೆಂಟ್ ಆಗಾಗೆ ಆಗ್ಬೋದಷ್ಟೇ ಅಂತ ವಿಧಿ ಹೇಳ್ತಿದ್ದಾರೆ. ಈ ಕಡೆ ವಿಧಿ ಮೇಲೆ ಕೋಪ ಮಾಡ್ಕೋತಾರೆ ಅಜ್ಜಿ. ನಂತರ ಈ ಕಡೆ ಸುಪ್ರೀತಾಗೆ, ಆ ಚಿಕ್ಕಮ್ಮ ನೀವ್ ಏನಕ್ಕೆ ಬರೋಕ್ ಹೇಳಿದ್ರಿ ಅಂದಾಗ, ಅಡ್ಗೆ ಆಯ್ತಾ ಲಕ್ಷ್ಮಿ ಅಂದಾಗ, ಖಂಡಿತ ಚಿಕ್ಕಮ್ಮ ಆಯ್ತು ಅಂದಾಗ, ಇರು ಒಂದ್ ನಿಮಿಷ ಬರ್ತೀನಿ ಅಂತ ಹೋಗ್ತಾರೆ. ಸ್ಯಾರಿ ತಗೊಂಡ್ ಬರ್ತಾರೆ, ನೋಡು ಇದೇ ಸ್ಯಾರಿ ನಿನ್ಗೋಸ್ಕರ ಆರ್ಡರ್ ಮಾಡಿ ಮಾಡ್ಸಿರೋದು, ಇದನ್ನೇ ನೀನು ಸೂಪರ್ ಜೋಡಿ ಕಾಂಪಿಟೇಷನ್ಗೆ ಹಾಕೊಂಡು ಹೋಗ್ಬೇಕು ಅಂತ ಹೇಳ್ತಾರೆ. ನಂತರ ಈ ಕಡೆ ಕೀರ್ತಿ ಅಂತೂ ಫುಲ್ ಖುಷಿಯಾಗಿದ್ದಾಳೆ. ನಾನು ಅನ್ಕೊಂಡಾಗೆ ಎಲ್ವೂ ಕೂಡ ಆಗತ್ತೆ, ಖಂಡಿತ ವೈಷ್ಣವ್ಗೆ ಲಕ್ಷ್ಮಿನ ನನ್ನಷ್ಟು ಪ್ರೀತಿ ಮಾಡೋಕ್ ಆಗೋದಿಲ್ಲ, ಮಾಡೋದು ಕೂಡ ಇಲ್ಲ, ಅಂದಮೇಲೆ ಚಾಲೆಂಜಲ್ಲಿ ನಾನೇ ಗೆಲ್ತೀನಿ. ಲಕ್ಷ್ಮಿ ನೀನ್ ಇದನ್ನೆಲ್ಲ ಕೂಡ ಸಾರಿ ಫೇಸ್ ಮಾಡ್ಲೇಬೇಕಾಗತ್ತೆ, ಯಾಕಂದ್ರೆ ಯಾವತ್ತಿದ್ರು ಆ ಒಂದು ಮೂಮೆಂಟ್ ಶೇರ್ ಮಾಡ್ಕೊಳ್ಳೋದು ನನ್ನ ಜೊತೆನೆ ಅನ್ನೋದು ವೈಷ್ಣವ್ಗೆ ಖಂಡಿತ ಅರ್ಥ ಆಗತ್ತೆ. ನಿನ್ನನ್ನ ನನ್ನಷ್ಟು ಪ್ರೀತಿ ಮಾಡೋಕ್ಕಾಗಲ್ಲ, ಆ ಒಂದು ಜಾಗದಲ್ಲಿ ನಿನ್ನ ಕಲ್ಪನೆ ಮಾಡೋಕ್ಕಾಗಲ್ಲ ಅಂತ ಗೊತ್ತಾಗ್ತಿದ್ದಾಗೆ ನನ್ನ ವೈಷ್ಣವ್ ನನಗೆ ಸಿಕ್ಬಿಡ್ತಾನೆ ಅಂತ ಅನ್ಕೋತಿದ್ದಾಳೆ. ಒಂದ್ ಪಕ್ಷ ಆಗಿಲ್ಲ ಅಂದ್ರೆ ಹೇಗ್ ಮಾಡ್ಕೋಬೇಕು ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು ಅಂತ ಕೀರ್ತಿ ಹೇಳ್ತಾಳೆ. ನಂತರ ಈ ಕಡೆ ಕಾರುಣ್ಯವನ್ನು ಕೂಡ ನೈಸ್ ಮಾಡಿ ನೀವ್ ಅನ್ಕೊಂಡಿರೋದು ಸುಳ್ಳು, ನಾನು ಬದಲಾಗಿದ್ದೀನಿ ಅಂತ ನಂಬಿಸೋ ಪ್ರಯತ್ನ ಮಾಡೋಕ್ ಮುಂದಾಗ್ತಾಳೆ ಕೀರ್ತಿ. ಆದ್ರೆ ಕಾರುಣ್ಯ ಅವ್ರ ಮಾತ ಶೋತಾಯ ಗತಾಯ ನಂಬೋದೇ ಇಲ್ಲ. ಏನ್ ಅನ್ಕೊಂಡ್ಬಿಟ್ಟಿದ್ಯಾ ನೀನು, ಅವಳ ಜೊತೆ ಸೇರಿ ಸೇರಿ ಹಾಳಾಗ್ಬಿಟ್ಟಿದ್ಯಾ ನೀನು ಕಾವೇರಿ ಜೊತೆ, ನಿನ್ ಮಾತನ್ನ ನಂಬ್ತೀನಿ ಅಂತ ಅನ್ಕೊಂಡಿದ್ಯಾ, ಬುಲ್ಶಿಟ್ ಅಂತ ಹೇಳಿ ಹೋಗ್ಬಿಡ್ತಾನೆ. ನಂತರ ಈ ಕಡೆ ವೈಷ್ಣವ್ ಬರ್ತಾನೆ, ಅಡ್ಗೆ ರೆಡಿ ಆಗಿದೆ ಅಂತಿದ್ದಾಗ ಇವತ್ತು ಯಾರು ಕೂಡ ನಮ್ ಜೊತೆ ಊಟ ಮಾಡಲ್ಲ, ನಾವಿಬ್ರು ಸ್ಪೆಷಲ್ ಆಗಿ ಹೋಗಿ ಊಟ ಮಾಡ್ತೀವಿ ಅಂತ ಹೇಳಿ ಆ ಒಂದು ಡಿಶಸ್ನೆಲ್ಲ ತಗೊಂಡು ಟೆರೆಸ್ ಮೇಲೆ ಸಕ್ಕದಾಗಿ ಅರೇಂಜ್ ಮಾಡ್ತಾರೆ. ಈ ಕಡೆ ಲಕ್ಷ್ಮಿ ಕೂಡ ಸೂಪರ್ವಾಗಿ ಸ್ಯಾರಿ ಹಾಕೊಂಡು ಬಂದಿದ್ದಾಳೆ. ಈ ಕಡೆ ವೈಷ್ಣವ್ ಕೂಡ ತುಂಬಾನೇ ಸಕ್ಕದಾಗಿ ಕಾಣಿಸ್ತಿದ್ದಾರೆ. ನಂತರ ಈ ಕಡೆ ಇಬ್ರು ಕೂಡ ಮುಖಾಮುಖಿ ನೋಡ್ತಿದ್ದಾರೆ. ಇವತ್ತು ಊಟ ಮಾಡಿದ್ ನೀವೇ ಆದ್ರೂ ಟ್ರೀಟ್ ಕೊಡ್ತಿರೋದು ನಾನು ಅಂತ ವೈಷ್ಣವ್ ಹೇಳ್ತಿದ್ದಾನೆ. ನಂತರ ಈ ಕಡೆ ವೈಷ್ಣವ್ ಅಲ್ಲಿರೋ ರೋಸ್ ಫ್ಲವರ್ಸ್ನ ತಗೊಂಡು ಮಂಡಿ ಹೂರಿ ನನ್ ಜೊತೆ ಹೊಸ ಜೀವನ ಶುರು ಮಾಡ್ತೀರಾ ಅಂತ ಹೇಳಿ ಪ್ರಪೋಸ್ ಮಾಡ್ತಿದ್ರೆ, ಏನ್ರಿ ಸಾಕು ರೀ ಇರ್ರಿ ನಿಮ್ ನಾಟಕ ಅಂತ ಹೇಳೇ ಬಿಡ್ತಾಳೆ. ಈ ಕಡೆ ವೈಷ್ಣವ್ಗೆ ಫಟ್ ಅಂತ ಒಂದ್ ರೀತಿ ಹೊಡೆದಾಗತ್ತೆ. ಈ ಕಡೆ ಏನ್ ಅನ್ಕೊಂಡಿದ್ರ ನೀವು, ನಿನ್ನೆ ತಾನೇ ಸೂಪರ್ ಜೋಡಿ ಕಾಂಪಿಟೇಷನ್ ಬೇಡ ಅಂದ್ರಿ, ಬೆಳಿಗ್ಗೆ ತಾನೇ ಹೇಳಿದ್ರಿ, ನಿನ್ನೆ ತಾನೇ ಕಷ್ಟ ಆಗ್ತದೆ ಆಗಲ್ಲ ಅದು ಇದು ಅಂದ್ರಿ, ಒಮ್ಮೆನೆ ಇಷ್ಟೆಲ್ಲ ಬದಲಾವಣೆನಾ? ಯಾಕೆ ಕೀರ್ತಿಯವರು ನಮ್ಮಿಬ್ರ ನಡುವೆ ಯಾವುದೇ ರೀತಿ ಪ್ರೀತಿ ಇಲ್ಲ ಅಂತ ಹೇಳಿದ್ರು ಅಂತ ಇದನ್ನೆಲ್ಲ ಇದೆ ಅಂತ ತೋರ್ಸೋಕೆ ಮಾಡ್ತಿರೋ ನಾಟಕನ ಅಂತ ಕೇಳ್ತಿದ್ದಾಗ ಈ ಕಡೆ ವೈಷ್ಣವ್ಗೆ ತುಂಬಾನೇ ಆಗತ್ತೆ ಆಗತ್ತೆ, ಒಂದ್ ರೀತಿ ಸಿಟ್ಟು ಬರುತ್ತೆ ಅವನ ಮೇಲೆ. ಅವನಿಗೆ ಖಂಡಿತ ನಾನು ತಪ್ಪು ಮಾಡಿಬಿಟ್ಟೆ ಅಂತ ಅನ್ನಿಸ್ತದೆ. ಅಪ್ಪ ಹೇಳಿದ ಪ್ರತಿ ಮಾತುಗಳು ಉಡ್ದಾಗ ಆಗತ್ತೆ, ಪಾಪ ಪ್ರಜ್ಞೆ ಕಾಡ್ತದೆ. ನಂತರ ಬೇಜಾರು ಮಾಡ್ಕೊಂಬಿಟ್ರ, ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೆ. ನಿಮಗೆ ಸಮಯ ಬೇಕು ಅಂತ ನನಗೆ ಗೊತ್ತು, ಆದರೆ ನೀವು ಪ್ರಯತ್ನ ಪಡ್ತಿದ್ದೀರಾ ಅಂತ ಗೊತ್ತು. ಆ ಖುಷಿ ನನಗಿದೆ. ಒಂದಲ್ಲ ಒಂದಿನ ನಾವು ಅನ್ಕೊಂಡಾಗೆ ಹಾಗೆ ಆಗುತ್ತೆ ಅಂತ ಹೇಳಿ ಪ್ರೀತಿಯಿಂದ ಡಿನ್ನರ್ನ ಕಂಪ್ಲೀಟ್ ಮಾಡ್ತಾರೆ. ಕ್ಯಾಂಡಲ್ ಲೈಟ್ ಡಿನ್ನರ್ ಸೂಪರ್ಬಾಗಿ ನಡೆಯುತ್ತೆ. ಮತ್ತೆ ಈ ಕಡೆ ಸೂಪರ್ ಜೋಡಿ ಕಾಂಪಿಟೇಷನ್ಗೆ ಅಪ್ಪ, ಅಮ್ಮ, ವೈಷ್ಣವ್, ಲಕ್ಷ್ಮಿ ಎಲ್ಲರೂ ಕೂಡ ಸೂಪರ್ ಸೂಪರ್ಬಾಗಿ ರೆಡಿ ಆಗಿದ್ದಾರೆ. ಆದ್ರೆ ಮನೆಯಲ್ಲಿ ಎಲ್ಲರೂ ಕೂಡ ಈ ಬಾರಿ ಅಣ್ಣ ಮತ್ತೆ ಅದಕ್ಕೆ ಪ್ರೈಸ್ ತರುವಾಗಿಲ್ಲ, ಏನೇ ಇದ್ರೂ ಪ್ರೈಸ್ ಅನ್ನೋದು ವೈಷ್ಣವ್ ಮತ್ತೆ ಲಕ್ಷ್ಮಿಯಿಂದಾನೇ ಬರಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ಆದ್ರೆ ಇಲ್ಲಿ ಲಕ್ಷ್ಮಿ ಮತ್ತೆ ವೈಷ್ಣವ್ ನಡುವೆ ಅಷ್ಟೊಂದು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ. ಲಕ್ಷ್ಮಿ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು ಕೂಡ ವೈಷ್ಣವ್ ಅರ್ಥ ಮಾಡ್ಕೊಂಡಿರೋದು ಸ್ವಲ್ಪ ಕಷ್ಟ ಸಾಧ್ಯವಾಗಿದೆ. ಹಾಗಿದ್ರೆ ಲಕ್ಷ್ಮಿನ ಅರ್ಥ ಮಾಡ್ಕೊಂಡು ಹೇಗೆ ಸೂಪರ್ ಜೋಡಿ ಕಾಂಪಿಟೇಷನ್ ಅಲ್ಲಿ ಗೆಲುವನ್ನ ಪಡ್ಕೋತಾನೆ ವೈಷ್ಣವ್, ಹೇಗೆ ಅವರಿಬ್ರು ಕೂಡ ಸೂಪರ್ ಜೋಡಿ ಆಗ್ತಾರೆ, ಟೈಟಲ್ನ ಪಡ್ಕೋತಾರೆ, ಅಡೆತಡೆಗಳು ಹೇಗೆ ಬರುತ್ತೆ, ಹರ್ಡಲ್ಸ್ನೆಲ್ಲ ಹೇಗೆ ಕ್ರಾಸ್ ಮಾಡ್ತಾರೆ, ಇದನ್ನೆಲ್ಲ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾವು ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರೀಬೇಡಿ.